ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವರಾಮ್ ಅವರ ಮತ್ತು ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಒಳ ಮೀಸಲಾತಿ ಯಥಾಸ್ಥಿತವಾಗಿ ಜಾರಿಯಾಗುವಂತೆ ಒತ್ತಾಯಿಸಿ ಮತ್ತು ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಒತ್ತ ಕಲಬುರಗಿ ನಗರದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇ ಈಗಾಗಲೇ ಒಳ ಮೀಸಲಾತಿ ಬಗ್ಗೆ ರಾಜ್ಯ ಸರ್ಕಾರ ಸಚಿವ ಸಂಪುಟದಲ್ಲಿ ನಾನು ಎರಡು ಅಥವಾ ಮೂರು ತಿಂಗಳಲ್ಲಿ ಜಾರಿ ಮಾಡ್ತೀನಿ ಅದಕ್ಕೆ ಒಂದು ಏಕಸದಸ್ಯ ಪೀಠ ಮಾಡಿ ದತ್ತಾಂಶಗಳನ್ನು ಕಲೆ ಹಾಕ್ತೀವಿ ಅಂತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥದ್ದು ಇದು ಸರಿಯಾದ ರೀತಿಯಲ್ಲ ಅಂತಕ್ಕಂಥದ್ದು ಯಾಕಂದರೆ ಈಗಾಗಲೇ ದತ್ತಾಂಶಗಳನ್ನು ಎರಡು ಸಾವಿರದ ಹದಿನೈದರಿಂದ ಇರ್ಬೋದು ಅಥವಾ ಎರಡು ಸಾವಿರದ ಹನ್ನೊಂದರೆಗಿಂತ ಇರ್ಬೋದು ಅಥವಾ ನ್ಯಾಯಮೂರ್ತಿ ಎಚ್ ಸದಾಶಿವರ ವರದಿ ಸಲ್ಲಿಸತಕ್ಕಂಥ ವರದಿ ಆಧಾರದ ಮೇಲೆ ದಸ್ತಾಂತಗಳು ತಮ್ಮ ಸರ್ಕಾರದಲ್ಲಿ ಇವೆ ಆದರೆ ನಾಗಮೋಹನ್ ದಾಸ್ ಅವರನ್ನು ಬರೀ ನಮಗೆ ಮಾದಿಗ ಸಂಘಟನೆಗಳಿಗೆ ಹೋರಾಟ ಹತ್ತಿರತಕ್ಕಂಥ ಕೆಲಸ ಮತ್ತು ಮಾದಿಗ ಸಮಾಜಕ್ಕೆ ತುಳಿತಕ್ಕಂಥ ಕೆಲಸ ಆಗಿದೆ ಅಂತಕ್ಕಂಥದ್ದು ಇವತ್ತು ನಾವು ಖಂಡಿಸ್ತಾ ಇದ್ದೀವಿ ಆದ್ದರಿಂದ ಈಗಾಗಲೇ ಬೆಳಗಾವಿ ಅದೀನ ಅಧಿವೇಶನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಾದಿಗರ ಸಮಾವೇಶ ಹಮ್ಮಿಕೊಂಡಾಗ ಆ ಸಮಾವೇಶದಲ್ಲಿ ಸರ್ಕಾರದ ಪರವಾಗಿ ಎಸ್ ಸಿ ಮಾದಪ್ಪ ಮತ್ತು ಕೆ ಎಸ್ ಮುನಿಯಪ್ಪನವರು ಆರ್ ಬಿ ತಿಮ್ಮಪ್ಪರವರು ಮತ್ತು ಜಾರಕಿಹೊಳಿಯವರು ತಮ್ಮ ಸರ್ಕಾರದ ಪರ ಹೋಗಿ ನಾವು ಇಲ್ಲಿವರೆಗೆ ಮೂವತ್ತು ವರ್ಷ ಕಾಯ್ದಿರಿ ಮೂರು ತಿಂಗಳ ಕಾಯಿರಿ ಮುಂದೆ ಆ ಒಂದು ಅದು ಜಾರಿ ಮಾಡಿದೆ ಹೋದರೆ ನಾವು ಕೂಡ ನಿಮ್ಮ ಜೊತೆಯಲ್ಲಿ ಬರ್ತೀನಿ ಅಂತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರಾದಂಥ ಎಸ್ ಸಿ ಮಾದೇವಪ್ಪರ ಮಾತಿಗೆ ನಾವು ಅಭಿನಂದಿಸ್ತೀವಿ ಆದರೆ ಮಾತಿಗೆ ತಕ್ಕ ನಡ್ಕೊಳ್ಳಿಲ್ಲ ನಡ್ಕೊಳ್ಬೇಕಂತಕ್ಕಂಥದ್ದು ಕೂಡ ಇವತ್ತು ವಸ್ತಾಯಿಸ್ತೀವಿ ಆದ್ದರಿಂದ ಈ ಜಾರಿ ಮಾಡ್ತಕ್ಕಂಥ ಕೆಲಸ ಕೂಡಲೇ ಯಥಾಸ್ಥಿತಿ ಅದರಲ್ಲಿ ತಾರತಮ್ಯ ಮಾಡಬಾರ್ದು ಇದೇ ಸದಾಶಿವ ಅವರ ಆಯೋಗದ ವರದಿಯಂತೆ ಮಾದಿಗರಿ ಆರು ಪರ್ಸೆಂಟ್ ಏನು ಸಿಗಬೇಕಾಗ್ಯದ ಅದು ಅಂ ಅಂತ್ಯ ಅಂಕಿಅಂಶಗಳನ್ನು ತಪ್ಪಿದೆ ಆದರೆ ಮತ್ತೆ ತಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗ್ತದ ಕೂಡ ಎಚ್ಚರಿಕೆ ಕೊಡ್ತೀವಿ ಆದರಂತೆ ಇವತ್ತು ವಿವಿಧ ಇಲಾಖೆಯಲ್ಲಿ ಸ್ಲಾಂಬರ್ ಇಲಾಖೆಯಲ್ಲಿ ಸ್ಲಾಮ್ ಬೋರ್ಡ್ ಇಲಾಖೆಯಲ್ಲಿ ಭಾರಿ ಭ್ರಷ್ಟಾಚಾರ ಇಲ್ಲಿ ಈಗಾಗಲೇ ಡಬ್ಲ್ಇ ಏನಾರ ಇಲ್ಲಿ ಅಪಾರ್ಟ್ಮೆಂಟ್ ಇಲ್ಲಿ ರಿಟೈರ್ಮೆಂಟ್ ಇಲ್ಲಿ ಆಗ್ತಕ್ಕಂತ ಎಲ್ಲಾ ಯೋಗ್ಯತೆ ಇದೆ ಯಾಕಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಮೂವತ್ತೆರಡು ಸ್ಲಾಮ್ ಏರಿಯಾದಲ್ಲಿ ಇವತ್ತಿನ ದಿವಸ ಕೊಳಚೆ ಪರಿಸರದ ಪ್ರದೇಶದಲ್ಲಿ ಮನೆಗಳ ಕಟ್ಟಡಕ್ಕೆ ಕಟ್ಟಡ ಮಾಡೋಕ್ಕೋಸ್ಕರ ಆರು ಒಂದು ಬೆನ್ಫಿಚರಿಗೆ ಆರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಇದ್ರು ಕೂಡ ಅದರಲ್ಲಿ ಎರಡು ಲಕ್ಷ ಮಾತ್ರ ಖರ್ಚು ಮಾಡ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ಇಂಜಿನಿಯರ್ಗೆ ಗೊತ್ತೇದಾರು ಬರೀ ಮನೆ ಕಟ್ಟೋದಕ್ಕೆ ಸಣ್ಣ ದಾನ ಕೊಟ್ಟಂಗೆ ಒಂದು ಇಟ್ಟು ಕಳಿಸ್ತೀನಿ ಒಂದಿಷ್ಟು ಸಿಮೆಂಟ್ ಕಳಿಸ್ತೀನಿ ಒಂದಿಷ್ಟು ಅಮಲ್ ಕಳಿಸ್ತೀನಿ ಅಂತಕ್ಕಂಥ ಏನು ಮಾಡ್ತಾ ಇದ್ದಾರಾ ಪೂರ್ತಿ ಭ್ರಷ್ಟಾಚಾರದ ಬರೀ ಇದೇ ಫೆಬ್ರವರಿಯಿಂದ ಎ ಡಬ್ಲ್ಯೂ ಮತ್ತು ಇಂಜಿನಿಯರ್ ಇಬ್ಬರಿಗೂ ಕೂಡ ದೂರು ಕೊಟ್ಟರು ಕೂಡ ಇಲ್ಲಿವರೆಗೆ ಯಾವುದೇ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇಲ್ಲ ಅದು ಅಲ್ಲದೆ ಇವತ್ತು ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ವ್ಯವಹಾರಗಳು ಆ ವ್ಯವಹಾರಗಳು ಕೂಡ ತಾವು ಈಗಾಗಲೇ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ ಆದರೆ ಸ್ಲಾಂ ಬೋರ್ಡ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಾಡ್ತಕ್ಕಂಥ ಅಧಿಕಾರಿಗಳು ಕೂಡಲೇ ವರ್ಗಣೆ ಮಾಡಬೇಕು ಇಲ್ಲ ಆದರೆ ನಾಲ್ಕು ದಿವಸದಲ್ಲಿ ಅದೇ ಮ ಸ್ಲಾಂ ಇಲಾಖೆಯಲ್ಲಿ ನಾವು ಪ್ರ ಇಲಾಖೆಯ ಎಲ್ಲ ಕಡೆ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅದರಂತೆ ಲೇಬರ್ ಇಲಾಖೆ ಈ ಕಾರ್ಮಿಕರ ಇಲಾಖೆಯಲ್ಲಿ ಇಡೀ ಎಲ್ಲ ಸಮಾಜದವರಿಗೆ ಒಂದು ಇವು ಕಾರ್ಡ್ ಮಾಡಿಕೊಟ್ರ ಲೇಬರ್ ಕಾರ್ಡು ಆ ಲೇಬರ್ ಕಾರ್ಡ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗೆ ಬೇಕಾದರೂ ಹಣ ಕೊಟ್ಟವರಿಗೆಲ್ಲ ಲೇಬರ್ ಕಾರ್ಡ್ ಕೊಟ್ರ ಆದರೆ ಮದುವೆ ಸಹಾಯಧನಕ್ಕಾಗಿ ಅರ್ಜಿ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಅವರು ಆ ಕಾರ್ಡು ಕೋದ ಅವ್ರು ಅರ್ಜಿ ಹಾಕಿದಾಗ ನೀವು ಅಲ್ಲಿ ಕಾರ್ಮಿಕರ ಕೆಲಸ ಮಾಡ್ತಿಲ್ಲ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ರಿಜೆಕ್ಟ್ ಮಾಡತಕ್ಕಂಥ ಕೆಲಸ ಮಾಡ್ತಾರ ಆದರೆ ಕಾರ್ಮಿಕ ಇಲಾಖೆ ಇಲಾಖೆಯಲ್ಲಿ ಕೊಡ್ತಕ್ಕಂಥ ಕಾರ್ಡ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಕೊಟ್ಟರು ಅಂತಕ್ಕಂಥ ನಾವು ಪ್ರಶ್ನೆ ಮಾಡಬೇಕಾಗಿದೆ ಯಾಕಂದರೆ ಕಾರ್ಡ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಆ ಯೋಗ್ಯ ಹರನ ಇಲ್ಲ ಅವ್ರು ಕಾರ್ಮಿಕರ ಹರಣ ಇಲ್ಲ ಅಂತ ಪರಿಶೀಲನೆ ಮಾಡಿಕೊಡ್ಬೇಕಾಗಿತ್ತು ಆದರೆ ಇವರು ಯಾವುದೇ ಪರಿಶೀಲನೆ ಮಾಡದೆ ಕಾರ್ಡ್ ಕೊಟ್ಟಾರ ಆದರೆ ಬ ಕಡುಬಡವರಿಗೆ ಈಗ ಸಿಗ್ತಾ ಇಲ್ಲ ಹಣ ಮತ್ತು ಧನ ಮತ್ತು ರಾಜಕೀಯ ಬಲ ಇದ್ದವರಿಗೆ ಮಾತ್ರ ಅಲ್ಲಿ ಆ ಸೌಲಭ್ಯ ಸಿಗ್ಲಕ್ಕ ಅಂತಕ್ಕಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ ಆದ್ದರಿಂದ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಸಲಭೆ ದಿನದಲ್ಲಿ ಎಚ್ಚೆತ್ತುಕೊಳ್ಳೋದಾದರೆ ಆ ಇಲಾಖೆ ಕೂಡ ಮುತ್ತಿ ಹಾಕ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ ಅಂತಕ್ಕಂಥ ತಮ್ಮ ಪತ್ರಿಕೆ ಅವರಿಗೆ ಹೇಳೋಕ್ಕಿಂತ ಇಷ್ಟಪಡ್ತೀನಿ ಅದರಂತೆ ವಿವಿಧ ಇಲಾಖೆಗಳಲ್ಲಿ ಯಾವ್ಯಾವ ಥರ ಹವ್ಯಾರು ನಡೀತಾ ಇರ್ತಕ್ಕಂಥದ್ದು ತಾವೆಲ್ಲ ಇಲಾಖೆಯಲ್ಲಿ ಯಾವುದೇ ಹಣ ಇಲ್ಲದೆ ಕಂಗಲಾಗಿದ್ದೇವೆ ಇಲಾಖೆ ಇರೋಕ್ಕಿಂತ ಮುಂಚೆ ಆ ನಿಗಮಗಳು ಬೀಳ ಹಾಕಲಿ ಅಂತಕ್ಕಂಥ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇಲಾಖೆಯಲ್ಲಿ ಹಣ ಇಲ್ಲದೆ ಸುಮ್ಮನೆ ಪಗಾರ ಕೊಟ್ಟು ಅಲ್ಲಿ ಇರ್ತಕ್ಕಂಥ ಸಿಂಪತಿ ಹಣ ಕೊಟ್ಟು ಕೂಡಿಸೋದಕ್ಕಿಂತ ಬೀಗ ಹಾಕ್ತಕ್ಕಂಥ ಉತ್ತಮ ಅದಕ್ಕಾಗಿ ಮುಂದಿನ ಎಲ್ಲ ಇಲಾಖೆ ಸರ್ಕಾರದಿಂದ ಈ ವರ್ಷ ಏನು ಸಿಗಬೇಕಾಗಿದೆ ಎಲ್ಲ ಇಲಾಖೆಯಲ್ಲಿ ಅವ್ರಿಗೆ ಅನುದಾನ ಕೊಟ್ಟು ಗ್ರಾಮ ಪಂಚಾಯತ್ ಇರ್ಬೋದು ಮಹಾನಗರ ಪಾಲಿಕೆ ಇರ್ಬೋದು ಮತ್ತು ಶಿಕ್ಷಣ ಇಲಾಖೆ ಇರ್ಬೋದು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು ಅಂಬೇಡ್ಕರ್ ನಿಗಮ ಇರ್ಬೋದು ಜಗಜಿ ಜಗ ಬಾಬು ಜಗ್ಜಿರಾಮ್ ನಿಗಮ ಇರ್ಬೋದು ಬಂಜಾರ್ ನಿಗಾಮ ಇರ್ಬೋದು ಭೂವಿ ನಿಗಮ ಇರ್ಬೋದು ಎಲ್ಲ ನಿಗಮದ ಯಾವುದೇ ನಯಾಪೈರ್ ರೊಕ್ಕ ಇಲ್ಲ ಕಂಗಲ್ ಜನ ಅದಕ್ಕಾಗ ಸರ್ಕಾರ ಈ ಪಂಚ ಯೋಜನೆಯನ್ನು ಮಾಡ್ಯಾರ ಆ ಯೋಜನೆಗೆ ಹಣ ಖರ್ಚು ಮಾಡ್ತಾರೆ ವಿಧ ದೂರದಂಥ ನೌಕರಿಗೆ ಪಗಾರ ಕೊಡ್ತಾ ಇಲ್ಲ ಈಗಿನ ಸರ್ಕಾರ ಅದಕ್ಕಾಗಿ ಯಾವಾಗ ಏನು ಮಾಡ್ತೀರೋ ಗೊತ್ತಿಲ್ಲ ಈಗಿನ ಮುಂದಿನ ದಿನಗಳಲ್ಲಿ ಆ ಎಲ್ಲ ಇಲಾಖೆಗೆ ಹಣದ ಅನುದಾನ ನೀಡಿ ಮತ್ತು ಸಾರ್ವಜನಿಕ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮ ನಮ್ಮ ಜಿಲ್ಲಾಧಿಕಾರಿ ಈಗಾಗಲೇ ನಾನು ಸ್ಲಾಮ್ ಇಲಾಖೆಗೆ ಪತ್ರ ಬರೆದಿದ್ದೀವಿ ಫೆಬ್ರವರಿ ತಾರೀಖ್ ಫೆಬ್ರವರಿ ಲೆಟರ್ ಬರೆದೀನಿ ಇವತ್ತಿಗೆ ಹನ್ನೆರಡು ಎಂಟು ತಿಂಗಳಿತ್ತು ಅವ್ರು ಇನ್ನೂ ಏನು ಕ್ರಮಕ್ಕೆ ಕೈಗೊಳ್ತಾರೆ ಮತ್ತೆ ಅದ್ರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ ಈಗಾಗಲೇ ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ನಮ್ಮ ಒಳ ಬಗ್ಗೆ ಯತ್ನಾಳ್ ಅವರು ಧ್ವನಿ ಎತ್ತಿದಾಗ ನಮ್ಮದೇ ಸಮುದಾಯ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಸಮುದಾಯ ನರೇಂದ್ರ ಸ್ವಾಮಿ ಇರ್ಬೋದು ಮತ್ತು ನಯನ ಮೋಟಮ್ಮ ಇರ್ಬೋದು ಅದ್ರ ಬಗ್ಗೆ ನೀವು ಮಾತಾಡ್ತಕ್ಕ ಹರಿಹರಿಯಲ್ಲ ಅಂತಕ್ಕಂಥ ಹೇಳಿಕೊಡ್ದು ಸರಿಯಲ್ಲ ಅವ್ರ ಹೇಳಿಕೆಗೂ ಕೂಡ ನಾವು ಖಂಡಿಸ್ತೀವಿ ಅವ್ರು ಹೇಳಿಕೆ ಕೊಡ್ತಕ್ಕಂಥ ಮುಂದಿನ ದಿನಗಳಲ್ಲಿ ಮಾಡಿದ್ರೆ ಅವ್ರು ಯಾವುದೇ ಜಿಲ್ಲೆಗೆ ಬಂದರೂ ಅವ್ರಿಗೆ ಬಂಧಿಸ್ತಕ್ಕಂಥ ಮತ್ತು ಅವ್ರಿಗೆ ಬಂಧಿಸಿ ಅವ್ರಿಗೆ ದಿಗ್ಬಂಧನ ಮಾಡಿ ಅವ್ರ ಮುಂದೆ ಹೋರಾಟ ಮಾಡ್ತಕ್ಕಂಥದ್ದು ಮತ್ತು ಕಪ್ಪು ಪಟ್ಟಿ ಪ್ರದರ್ಶನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಂತದ ಅಂಥ ಶಾಸಕರಿಗೆ ಮುಖ್ಯಮಂತ್ರಿಗಳು ಯಾವುದೇ ಮಾತನಾಡದ ಮೌನವಾಗಿರುವುದಕ್ಕೆ ಹೇಳಬೇಕು ತಾಕತ್ತು ಅವ್ರಿಗೆ ತಾಕತ್ ಇದ್ದರೆ ಶಾಸಕರೇ ಜನ್ ಅವರೇ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ಮಾಹಿತಿ ಬರ್ತಾ ಇದೆ ಶಾಸಕರಿಗೆ ಅವರು ಮೌನವಾಗಿರಬೇಕು ಒಳ ಮೀಸಲಾತಿ ಬಗ್ಗೆ ಮಾತನಾಡದೆ ಮುನ್ನೆಚ್ಚರಿಕೆ ವಹಿಸಿ ಕ ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ಳಬೇಕಂತ ಕೂಡ ಒಂದು ಒತ್ತಾಯಿಸ್ತೀವಿ ಅಂತ ದಸರಥ್ ಕಲ್ಬುರ್ತಿ ಅಂತ